ನಮಸ್ಕಾರ ಸ್ನೇಹಿತರೆ, ಈ ವಾರ ಎಷ್ಟು ಸುಳ್ಳು ಸುದ್ದಿಗಳು ವೈರಲ್ ಆಗ್ತಾ ಇದ್ದಾವೆ ಅಂತಂದರೆ ಪ್ರಮುಖ 3 ಸುಳ್ಳು ಸುದ್ದಿಗಳು ಅಂತ ಯಾವುದನ್ನು ತಗೋಬೇಕು ಅಂತ ಡಿಸೈಡ್ ಮಾಡೋದೇ ಕಷ್ಟ ಆಗೋಯ್ತು. ಸದ್ಯ ದೇಶದಲ್ಲಿ ಮತ್ತೆ ಕೊರೋನಾ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದರ ಬೆನ್ನಲ್ಲೇ ಕೊರೋನಾ ಸುತ್ತಲೂ ಕೂಡ ಹಲವಾರು ಸುಳ್ಳು ಸುದ್ದಿಗಳು ಕೂಡ ವೈರಲ್ ಆಗ್ತಾ ಇದ್ದಾವೆ. COVID-19 ಒಮಿಕ್ರಾನ್ XBB ರೂಪಾಂತರಿ ಈ ಹಿಂದೆ ಕಾಣಿಸಿಕೊಂಡಿದ್ದಂತಹ ರೂಪಾಂತರಿಗಳಿಗಿಂತ 5 ಪಟ್ಟು ತೀವ್ರತೆಯನ್ನು ಹೊಂದಿದೆ. ಇದರಿಂದ ಮರಣ ಪ್ರಮಾಣದ ಆಪತ್ತು ಹೆಚ್ಚಾಗಿದೆ ಅಂತ ನಕಲಿ ಪೋಸ್ಟರ್ಗಳು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾವೆ. ಸೊ ಇಂತಹ ಪೋಸ್ಟ್ಗಳನ್ನು ನೋಡಿದಂತಹ ಹಲವಾರು ಜನರು ಭಯಭೀತರಾಗಿದ್ದಾರೆ. ಇಂಥದ್ದನ್ನೆಲ್ಲ ನೀವು ಸುಮ್ಮನೆ ನಂಬ್ತಾ ಹೋದರೆ ಮುಂದೊಂದು ದಿನ ಕೊರೋನಾದಿಂದ ನೀವೇ ಸತ್ತಿದ್ದೀರಿ ಅಂತ ನಿಮ್ಮನ್ನೇ ನಂಬಿಸುವಂತಹ ಹಂತಕ್ಕೂ ಕೂಡ ಈ ನಕಲಿ ಸುದ್ದಿಗಳು ವೈರಲ್ ಆಗಬಹುದು. ಸೊ ಎಚ್ಚರಿಕೆಯಿಂದ ಇರಿ. ಇದೊಂದಾದರೆ ಇನ್ನೊಂದೇನಪ್ಪ ಅಂತಂದರೆ, ಮುಸ್ಲಿಂ ಮಹಿಳೆಯರು ತಾವು ಆಸ್ಪತ್ರೆಗಳಲ್ಲಿ ಬುರ್ಕಾವನ್ನು ತೆಗಿತೀವಿ, ಆದರೆ ವೈದ್ಯರು ಕಣ್ಣು ಮುಚ್ಕೊಂಡು ಚಿಕಿತ್ಸೆ ಕೊಡಬೇಕು ಅಂತ ಹೇಳಿದ್ದಾರೆ ಅಂತ ಹಿಂದುತ್ವವಾದಿ ಮಹೇಶ್ ವಿಕ್ರಮ್ ಹೆಗ್ಡೆ ಅವರ YouTube ಚಾನೆಲ್ನಲ್ಲಿ ಒಂದು ವಿಡಿಯೋ ಪ್ರಕಟಿತವಾಗಿದೆ. ಅದು ಸ್ಕ್ರಿಪ್ಟೆಡ್ ವಿಡಿಯೋ ಅನ್ನೋದು ಈಗಾಗಲೇ ಬಹಿರಂಗ ಆಗಿದೆ. ಆ ವಿಡಿಯೋವನ್ನೇ ನಿಜವಾಗಿಯೂ ಮುಸ್ಲಿಂ ಮಹಿಳೆಯರು ಇಂತಹ ಹೇಳಿಕೆಯನ್ನು ನೀಡಿದ್ದಾರೆ ಅಂತ ವೈರಲ್ ಮಾಡಲಾಗಿದೆ. ಯಡಿಯೂರಪ್ಪನವರ ಸರ್ಕಾರವನ್ನು ಅಣಕಿಸಿ ಸಿದ್ದರಾಮಯ್ಯ ಮಾಡಿದ್ದಂತಹ ಭಾಷಣದ ವಿಡಿಯೋವನ್ನು ಇವಾಗ ತಿರುಚಿ ಸಿದ್ದರಾಮಯ್ಯ ಅವರು ತಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದ ಮೇಲೆ ಸರ್ಕಾರ ಬರಿದಾಗಿದೆ ಅಂತ ಸುಳ್ಳು ಸುದ್ದಿ ಕೂಡ ವೈರಲ್ ಆಗ್ತಾ ಇದೆ. ಆ ವಿಡಿಯೋವನ್ನು ಸ್ವತಃ ಮಾಜಿ ಸಚಿವ CT ರವಿಯವರು ಕೂಡ ಹಂಚಿಕೊಂಡು ಅಪಹಾಸ್ಯಕ್ಕೆ ಈಡಾಗಿದ್ದಾರೆ. ಇಂತಹ ಹಲವಾರು ಸುಳ್ಳು ಸುದ್ದಿಗಳು ಈ ವಾರ ವೈರಲ್ ಆಗಿದ್ದಾವೆ. ಅವುಗಳಲ್ಲಿ ಪ್ರಮುಖ 3 ಸುಳ್ಳು ಸುದ್ದಿಗಳು ಏನು ಅಂತ ಈಗ ನೋಡೋಣ. ಮೊದಲನೇ ಸುಳ್ಳು ಏನಪ್ಪ ಅಂದರೆ, ಡಿಸೆಂಬರ್ 31ರ ಒಳಗೆ ಗ್ಯಾಸ್ ಏಜೆನ್ಸಿಗಳ ಬಳಿ KYC ಅಪ್ಡೇಟ್ನ ಮಾಡಿಸ್ಲಿಲ್ಲ ಅಂದರೆ ಸಿಲಿಂಡರ್ ಬೆಲೆ 1400 ರೂಪಾಯಿ ಆಗೋಗ್ಬಿಡುತ್ತೆ ಅನ್ನೋದು. ತುರ್ತಾಗಿ ನೆನಪಿಗೆ, ಗ್ಯಾಸ್ ಸಂಪರ್ಕ ಇದ್ದವರು ಡಿಸೆಂಬರ್ 31ರ ಒಳಗೆ ತಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ಗ್ಯಾಸ್ ಏಜೆನ್ಸಿ ನೀಡಿರುವಂತಹ ಪುಸ್ತಕ ಅಥವಾ ಕಾರ್ಡ್ಗಳನ್ನು ತಗೊಂಡೋಗಿ ತಮಗೆ ಗ್ಯಾಸ್ ನೀಡುವ ಏಜೆನ್ಸಿಗಳ ಬಳಿ KYC update ಮಾಡಿಸ್ಬೇಕು. ನೀವು KYC update ಮಾಡಿಸಿದ್ರೆ ಜನವರಿ 1ರಿಂದ ನಿಮಗೆ ಸಬ್ಸಿಡಿ ಬರ್ತದೆ. ಈಗ ಇರುವ ಸಿಲಿಂಡರ್ ಬೆಲೆ 900ರಿಂದ 500 ರೂಗೆ ಸಿಗ್ತದೆ. KYC update ಮಾಡಿಸದೆ ಹೋದರೆ ಅಡುಗೆ ಅನಿಲ ಕಮರ್ಷಿಯಲ್ ಆಗಿ ಮಾರ್ಪಡುತ್ತದೆ. ಅಷ್ಟೇ ಅಲ್ಲ, 1400 ರೂಪಾಯಿ ಕೊಟ್ಟು ನೀವು ಆ ಸಿಲಿಂಡರ್ಗಳನ್ನು ತಗೋಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಗ್ಯಾಸ್ ಏಜೆನ್ಸಿಗೆ ಸಂಪರ್ಕಿಸಿ ಅಂತ ಸಂದೇಶವಿರುವ ಒಂದು ವಾಟ್ಸಪ್ ಪೋಸ್ಟು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಒನ್ ಇಂಡಿಯಾದಂತಹ ಕನ್ನಡ ಮಾಧ್ಯಮಗಳು ಕೂಡ ಇದೇ ದಾಟಿಯಲ್ಲಿ ವರದಿಗಳನ್ನು ಪ್ರಕಟಿಸಿದ್ದಾವೆ. ನಿಜಕ್ಕೂ ಕೂಡ ಈ ಸುದ್ದಿ ನಿಜಾನ ಅಂತ ಪರಿಶೀಲಿಸಿದರೆ ಅದೊಂದು ಸುಳ್ಳು ಅನ್ನೋದು ಗೊತ್ತಾಗಿದೆ.
ವೈರಲ್ ಆಗಿರುವ ಪೋಸ್ಟ್ನ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಇಂಡಿಯನ್ ಗ್ಯಾಸ್ಗಳನ್ನು ಸರಬರಾಜು ಮಾಡುವಂತಹ ಕವಿತಾ ಎಂಟರ್ಪ್ರೈಸಸ್ ಗ್ಯಾಸ್ ಏಜೆನ್ಸಿಯ ನಿರ್ವಾಹಕ ವೆಂಕಟೇಶ್ ಅವರು, ಉಜ್ವಲ ಯೋಜನೆಯಡಿ ಸಬ್ಸಿಡಿ ಪಡೆಯುತ್ತಿರುವಂತಹ ಗ್ರಾಹಕರು ಮಾತ್ರ ಡಿಸೆಂಬರ್ 31ರ ಒಳಗೆ KYC update ಮಾಡಿಸ್ಬೇಕು. ಉಳಿದ ಗ್ರಾಹಕರು KYC update ಮಾಡಿಸಬೇಕಾದ ಅಗತ್ಯ ಇಲ್ಲ. KYC ಮಾಡಿಸಿದಾಕ್ಷಣ 500 ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಸಿಗುತ್ತದೆ ಅನ್ನೋದು ಕೂಡ ಸುಳ್ಳು ಅಂತ ಹೇಳಿದ್ದಾರೆ. ಒಂದು ವೇಳೆ KYC update ಮಾಡಿಸದೇ ಹೋದರೆ ಗೃಹ ಬಳಕೆಯ ಸಿಲಿಂಡರ್ ಕಮರ್ಷಿಯಲ್ ಆಗಿಬಿಡುತ್ತದೆ ಅನ್ನೋದು ಕೂಡ ಸುಳ್ಳು. ಹಾಗೇನೂ ಆಗುವುದಿಲ್ಲ. ಗೃಹ ಬಳಕೆಯ ಗ್ರಾಹಕರಾಗಿಯೇ ಅವರು ಮುಂದುವರಿಯುತ್ತಾರೆ. ಆದರೆ ಉಜ್ವಲ ಯೋಜನೆಯಡಿ ಅವರಿಗೆ ಸಿಗುತ್ತಿದ್ದಂತಹ ಸಣ್ಣ ಪುಟ್ಟ ಸಬ್ಸಿಡಿಗಳು ನಿಂತು ಹೋಗ್ತವೆ. ಸಬ್ಸಿಡಿಗಳು ಬೇಕಾದಂಥವರು ಉಜ್ವಲ ಯೋಜನೆಯ ಫಲಾನುಭವಿಗಳು KYC ಅಪ್ಡೇಟ್ನ ಮಾಡಿಸ್ಬೇಕು ಅಂತ ಅವರು ಹೇಳಿದ್ದಾರೆ. ಇನ್ನು ಉಜ್ವಲ ಯೋಜನೆಯ ನೋಡಲ್ ಅಧಿಕಾರಿ ರಾಹುಲ್ ಅವರು ಕೂಡ ವಾಟ್ಸಪ್ನಲ್ಲಿ ವೈರಲ್ ಆಗಿರುವಂತಹ ಪೋಸ್ಟ್ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. KYC ಅಪ್ಡೇಟ್ಗಳ ಬಗ್ಗೆ ವೈರಲ್ ಆಗಿರುವಂತಹ ಪೋಸ್ಟ್ಗಳು ಸುಳ್ಳು. ಉಜ್ವಲ ಯೋಜನೆಯ ಗ್ರಾಹಕರಿಗೆ ಮಾತ್ರ ಸಬ್ಸಿಡಿ ನೀಡುತ್ತಿದ್ದು ಅವರು ಮಾತ್ರ ಆಧಾರ್ ದೃಢೀಕರಿಸಬೇಕು ಅಂತ ಅವರು ಹೇಳಿದ್ದಾರೆ. ಹೀಗಾಗಿ ಏಜೆನ್ಸಿಗಳು ಹಾಗೂ ಅಧಿಕಾರಿಗಳು ಹೇಳಿರೋ ಪ್ರಕಾರ ಎಲ್ಲ ಗ್ರಾಹಕರು KYC update ಮಾಡಿಸಬೇಕಾದಂತಹ ಅಗತ್ಯ ಇಲ್ಲ. ಉಜ್ವಲ ಯೋಜನೆಯ ಗ್ರಾಹಕರು ಮಾತ್ರ ಆಧಾರ್ ದೃಢೀಕರಣ ಮಾಡಿಸ್ಬೇಕು. ಒಂದು ವೇಳೆ ಅವರೂ ಕೂಡ ಮಾಡಿಸ್ಲಿಲ್ಲ ಅಂತಂದರೆ ಅವರ ಗ್ಯಾಸು ಕಮರ್ಷಿಯಲ್ ಆಗಿ ಬಿಡುವುದಿಲ್ಲ, ಗ್ಯಾಸ್ ಬೆಲೆ 1400 ರೂಪಾಯಿ ಆಗಿ ಬಿಡುವುದಿಲ್ಲ. ಒಂದು ವೇಳೆ ಮಾಡಿಸಿಬಿಟ್ಟರೆ 500 ರೂಪಾಯಿಗೂ ಕೂಡ ಗ್ಯಾಸು ಸಿಗುವುದಿಲ್ಲ ಅನ್ನೋದು ಸತ್ಯ. ಇನ್ನು ಎರಡನೇ ಸುಳ್ಳು ಸುದ್ದಿ ಏನಪ್ಪ ಅಂದರೆ, ಉತ್ತರ ಪ್ರದೇಶವು ದೇಶದ ಎರಡನೇ ಅತಿದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ ಅನ್ನೋದು. ಈ GDP ಮತ್ತು ಆರ್ಥಿಕತೆಯ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಸುಳ್ಳು ಸುದ್ದಿಗಳು ವೈರಲ್ ಆಗ್ತಾನೆ ಇದ್ದಾವೆ. ಇತ್ತೀಚೆಗಷ್ಟೇ ಭಾರತ $4 ಟ್ರಿಲಿಯನ್ ಆರ್ಥಿಕತೆಯನ್ನು ಸಾಧಿಸಿದೆ ಅಂತ ಒಂದು ಸುಳ್ಳು ಸುದ್ದಿ ವೈರಲ್ ಆಗಿತ್ತು. ಅದು ಸುಳ್ಳು ಅನ್ನೋದು ಬಹಿರಂಗ ಆಗೋಯಿತು. ಈಗ ಉತ್ತರ ಪ್ರದೇಶ ದೇಶದಲ್ಲಿಯೇ ಎರಡನೇ ಅತಿ ದೊಡ್ಡ ಆರ್ಥಿಕತೆಯ ರಾಜ್ಯವಾಗಿ ಹೊರಹೊಮ್ಮಿದೆ ಅಂತ ಇನ್ನೊಂದು ಸುಳ್ಳು ಸುದ್ದಿ ವೈರಲ್ ಆಗ್ತಾ ಇದೆ. SOIC.in ಅಥವಾ SOIC finance ವರದಿ ಮಾಡಿದೆ. ಅದನ್ನೇ ಆಧಾರವಾಗಿಟ್ಕೊಂಡಂತಹ ಕೆಲವು ಮಾಧ್ಯಮಗಳು GDP ಬೆಳವಣಿಗೆಯಲ್ಲಿ ತಮಿಳುನಾಡನ್ನು ಹಿಂದಿಕ್ಕಿ ಉತ್ತರ ಪ್ರದೇಶ ಮುಂದುವರೆದಿದೆ, ಉತ್ತರ ಪ್ರದೇಶದ ಆರ್ಥಿಕತೆ 9.1% ಇದೆ ಅಂತ Times of India, Lookout, Economics Times ಸೇರಿದಂತೆ ಹಲವಾರು ಮಾಧ್ಯಮಗಳು ವರದಿ ಮಾಡಿದ್ದಾವೆ. ಆದರೆ ವಾಸ್ತವ ಏನಂದರೆ, ಉತ್ತರ ಪ್ರದೇಶದ GDP 9.2% ಏರಿಕೆ ಆಗಿದೆ ಅನ್ನೋದಕ್ಕೆ ಯಾವುದೇ ರೀತಿಯ ಅಧಿಕೃತ ದಾಖಲೆಗಳೇ ಇಲ್ಲ. SOIC ವರದಿಯಲ್ಲಿ ಕರ್ನಾಟಕದ GDP ದರ 6.2% ಇದೆ ಅಂತ ಪಶ್ಚಿಮ ಬಂಗಾಳದ GDP 7.5ರಷ್ಟಿದೆ ಅಂತ ಕೂಡ ಹೇಳಿದೆ. ಆದರೆ RBI ಪ್ರಕಾರ 2021-2022ರ ಸಾಲಿನಲ್ಲಿ ಕರ್ನಾಟಕದ GDP 9.5 ಇದೆ. ಹಾಗಾಗಿ SOIC ವರದಿ ದಿಕ್ಕು ತಪ್ಪಿಸುವಂತಿದೆ ಎಂದು Indian tech and infra tweet ಮಾಡಿದೆ. ಆದ್ದರಿಂದ ಉತ್ತರ ಪ್ರದೇಶ ದೇಶದ ಎರಡನೇ ಅತಿದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ ಎಂಬುದಕ್ಕೆ ಯಾವುದೇ ಅಧಿಕೃತ ದಾಖಲೆಗಳಿಲ್ಲ. SOIC finance ಭಾರತೀಯ ಷೇರು ಮಾರುಕಟ್ಟೆ ಹೂಡಿಕೆ ಸಲಹೆ ಸಂಶೋಧನೆಗಳನ್ನು ನಡೆಸುವಂತಹ ಒಂದು ಖಾಸಗಿ ಕಂಪನಿಯಷ್ಟೇ. ಸದ್ಯ GDP ಕುರಿತಂತೆ ಈ ಕಂಪನಿಯು ನೀಡಿರುವಂತಹ ವರದಿಗಳು ತಪ್ಪು ಮಾಹಿತಿಗಳಿಂದ ಕೂಡಿದವೆ. SOIC finance ಸುಳ್ಳು ಸುದ್ದಿ ಹೇಳೋದು ಒಂದು ಕಡೆಯಾದರೆ, ಸ್ವತಃ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರೇ ಉತ್ತರ ಪ್ರದೇಶವು ದೇಶದ ಎರಡನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ ಅಂತ 2021ರಲ್ಲಿ the weak ಮ್ಯಾಗಝಿನ್ಗೆ ನೀಡಿದ್ದಂತಹ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದರು. ಆದರೆ ಉತ್ತರ ಪ್ರದೇಶ ಎರಡನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿಲ್ಲ ಅನ್ನೋದು ಘನ ಗಂಭೀರ ಸತ್ಯ. ಇನ್ನು ಮೂರನೇ ಸುಳ್ಳು ಸುದ್ದಿ ಏನಂದರೆ, ಇನ್ಸ್ಟಾಗ್ರಾಮ್ನಲ್ಲಿ ಜನರ ಗ್ರೂಪ್ ಚಾಟ್ಗಳನ್ನು ನೋಡೋಕೆ ಸರ್ಕಾರಕ್ಕೆ ಅವಕಾಶ ಇದೆ ಅನ್ನೋದು. ಇನ್ಸ್ಟಾಗ್ರಾಮ್ ತನ್ನ ಎಲ್ಲ ಬಳಕೆದಾರರ ಗ್ರೂಪ್ ಚಾಟ್ಗಳನ್ನು ನೋಡೋದಕ್ಕೆ ಸರ್ಕಾರಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ನೀವು ಯಾವುದಾದರೂ ಗುಂಪಿನಲ್ಲಿದ್ದರೆ ಸರ್ಕಾರ ನಿಮ್ಮ ಮೆಸೇಜ್ಗಳನ್ನು ಆರಾಮಾಗಿ ನೋಡಲು ಸಾಧ್ಯವಾಗುತ್ತದೆ ಎಂಬ ಪೋಸ್ಟು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಆ ಪೋಸ್ಟನ್ನು ಹಂಚ್ಕೊಂಡಿರುವಂತಹ ಕೆಲವರು ಇನ್ಸ್ಟಾಗ್ರಾಮ್ನ ಡಿಲೀಟ್ ಮಾಡಿಬಿಡಿ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ, ಟೀಕೆಯನ್ನು ಮಾಡ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ಕೂಡ ಸರ್ಕಾರ ಇನ್ಸ್ಟಾಗ್ರಾಮ್ ಗ್ರೂಪ್ ಚಾಟ್ಗಳನ್ನು ನೋಡಲಿಕ್ಕೆ ಇನ್ಸ್ಟಾಗ್ರಾಮ್ ಅವಕಾಶ ಕೊಟ್ಟಿದೆಯಾ ಅಂತ ನೋಡಿದರೆ ಅದು ಕೂಡ ಸುಳ್ಳೆ. ಮೊದಲನೇದಾಗಿ, ಯಾವುದೇ ಮಾಧ್ಯಮಗಳು ಕೂಡ ಈ ಬಗ್ಗೆ ವರದಿಯನ್ನು ಮಾಡಿಲ್ಲ. ಇನ್ಸ್ಟಾಗ್ರಾಮ್ ಗೌಪ್ಯತೆ ನೀತಿಯ ಪ್ರಕಾರ ಯಾವುದೇ ಗ್ರೂಪ್ ಚಾಟ್ಗಳ ಮೇಲೆ ಸರ್ಕಾರ ಕಣ್ಗಾವಲಿಡಲು ಅನುಮತಿ ನೀಡಿಲ್ಲ ಮತ್ತು ಆ ರೀತಿಯ ಯಾವುದೇ ಷರತ್ತುಗಳು ಕೂಡ ಇಲ್ಲ. ಒಂದು ವೇಳೆ ಕಾನೂನಿನ ಅನ್ವಯ ಅಥವಾ ನ್ಯಾಯಾಂಗದ ಆದೇಶದ ಮೇರೆಗೆ ನಾವು ಅದಕ್ಕೆ ಪ್ರತಿಕ್ರಿಯಿಸುತ್ತೇವೆ ಅಂತ ತನ್ನ ಗೌಪ್ಯತೆ ನೀತಿಗಳಲ್ಲಿ ಇನ್ಸ್ಟಾಗ್ರಾಮ್ ಹೇಳ್ಕೊಂಡಿದೆ. ಇದರ ಜೊತೆಗೆ ನ್ಯಾಯಾಲಯದ ಆದೇಶಗಳಿಗೆ ಪ್ರತಿಕ್ರಿಯೆಯಾಗಿ ಬಳಕೆದಾರರ ಡೇಟಾವನ್ನು ಸರ್ಕಾರದೊಂದಿಗೆ ಹಂಚಿಕೊಳ್ಳುತ್ತೇವೆ ಅಂತ ಇನ್ಸ್ಟಾಗ್ರಾಮ್ನ ಮೂಲ ಕಂಪನಿ ಮೆಟಾದ ನೀತಿ ಹೇಳುತ್ತದೆ. ವೈಯಕ್ತಿಕ ಮತ್ತು ಗುಂಪು ಚಾಟ್ಗಳಿಗಾಗಿ ಬಳಕೆದಾರರು ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ನನ್ನು ಸಹ ಸಕ್ರಿಯಗೊಳಿಸಬಹುದು ಅಂತ ಕೂಡ ಮೆಟಾ ಉಲ್ಲೇಖಿಸಿದೆ. ಈ ಅಂಶಗಳನ್ನು ಗಮನಿಸಿದಾಗ ಸರ್ಕಾರಕ್ಕೆ ಇನ್ಸ್ಟಾಗ್ರಾಮ್ ಗ್ರೂಪ್ ಚಾಟ್ಗಳನ್ನು ವೀಕ್ಷಿಸಲು ಅನುಮತಿ ನೀಡಿಲ್ಲ ಅನ್ನೋದು ಸ್ಪಷ್ಟವಾಗುತ್ತದೆ. ಇವಿಷ್ಟು ಈ ವಾರ ವೈರಲ್ ಆದಂತಹ ಪ್ರಮುಖ ಸುಳ್ಳು ಸುದ್ದಿಗಳು. ಇನ್ನೂ ಹಲವಾರು ಸುಳ್ಳು ಸುದ್ದಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾನೇ ಇರ್ತವೆ. ಅವು ನಿಮ್ಮ ಕಣ್ಣಿಗೂ ಕೂಡ ಬೀಳ್ತವೆ. ಅಂತಹ ಸುಳ್ಳುಗಳನ್ನು ನಂಬೋದಕ್ಕೂ ಮುಂಚೆ ವಿಶ್ವಾಸಾರ್ಹ ಮೂಲಗಳಿಂದ ಪರಿಶೀಲಿಸಿ ಸತ್ಯ ಏನು ಎಂಬುದನ್ನು ತಿಳ್ಕೊಳ್ಳಿ ಅಂತ ನಾವು ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇವೆ. ವಿಶೇಷ, ವಿಭಿನ್ನ ಮತ್ತು ಸಮುದಾಯದ ಸುದ್ದಿಗಳಿಗಾಗಿ eedina YouTube channel ಮತ್ತು eedina.com ವೆಬ್ಸೈಟ್ಗಳನ್ನು ನೋಡ್ತಾ ಇರಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.